Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ಲರೂ ಇವನ್ ಚಾನಲ್ನ ಹೋಗ್ಬಿಟ್ಟು ಸಸಕಬರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದು ಮಾಡ್ಬಿಡಿ. ಎಲ್ಲಿಂದ ನಮ್ಮ ಬಂದ್ಬಿಡ್ತಾವೆ ಅನ್ಎಜುಕೇಟೆಡ್ ಫ್ರೂಟ್ ಕಂಟ್.
ಹೊರಗಡೆ ಹೆಂಗೋ ಒಳಗಡೆ ಹಂಗೆ, ಮಾತ್ಸಿದ ಹಿಂದೆ ಹಂಗೆ, ಡೌ ಮಾಡೋದಕ್ಕೆ ಬರೋದಿಲ್ಲ ಸ್ವಾಮಿ ನಮ್ಗೆ. ಆಟಿಟ್ಯೂಡ್ ನೂರಕ್ಕೆ ನೂರು, ವೈಬ್ ಇಷ್ಟ ಆದ್ರೆ ತಗೋ, ಒಳ್ಳೆ ಫ್ರೆಂಡ್ಶಿಪ್ಗಷ್ಟೇ, ಒಳ್ಳೆ ವಿಷಯಗಳಿಗಷ್ಟೇ ನಾನು ಕಿವಿ ಕೊಡೋದು, ರೆಸ್ಪೆಕ್ಟ್ ಇರೋ ಕಡೆ. ಹೊರಗಡೆ ಹೆಂಗೋ ಒಳಗಡೆ ಹಂಗೆ, ಮಾತ್ಸಿದ ಮನ್ಸಿನ ಡೌ ಮಾಡೋದಕ್ಕೆ ಬರೋದಿಲ್ಲ ಸ್ವಾಮಿ ನಮ್ಗೆ. ಆಟಿಟ್ಯೂಡ್ ನಂದು ಚಿಕ್ಕೆ ನೂರು, ವೈಬ್ ಇಷ್ಟ ಆದ್ರೆ ತಗೋ, ಒಳ್ಳೆ ಫ್ರೆಂಡ್ಶಿಪ್ಗಷ್ಟೇ ನಾನು ಬೆಲೆ, ವಿಷಯಗಳಿಗಷ್ಟೇ ನಾನು ಕಿವಿ ಕೊಡೋದು, ರೆಸ್ಪೆಕ್ಟ್ ಇರೋ ಕಡೆ ಅಷ್ಟೇ.